ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ಸಹ ಒಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. kitchen tips ಮತ್ತು ಸ್ವಲ್ಪ cooking tips. ಹಾಗೆಯೇ ಚಳಿಗಾಲ ಅಲ್ವಾ, ಚಳಿಗಾಲಕ್ಕೆ ಒಂದು ಉಪಯೋಗಕ್ಕೆ ಬರುವಂಥ ಒಂದು ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಮತ್ತು ಆದಷ್ಟು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತು ಅಂತೇಳಿ. ಈಗ ಚಳಿಗಾಲ ಅಲ್ವಾ, ಈ ಚಳಿಗಾಲದ ಟೈಮಲ್ಲಿ ಕೆಲವೊಂದು ನಾವು ತರಕಾರಿನ ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ತಿನ್ನಬೇಕಾಗ್ತದೆ. ಹಾಗೆಯೇ ಇದು ಶೀತ, ಕೆಮ್ಮು, ಕಫ ಕಟ್ಟೋದು ಮತ್ತು ಜ್ವರ ಅದೆಲ್ಲ ಒಂದು ಕಾಮನ್ ಆಗಿ ಬರ್ತಾ ಇರ್ತದೆ ಈ ಚಳಿಗಾಲ. ಅಂದರೆ ವೆದರ್ ಸಹ ಅಷ್ಟೇ ಇದಾಗಿರ್ತದೆ, ಒಂದಿನ ಬಿಸಿಲು ಒಂದಿನ ಚಳಿ ಆ ಥರ ಎಲ್ಲ ಇರ್ತದಲ್ಲ. ಅದಕ್ಕೇ ನೀವು ಎಂತ ಮಾಡಿ ಅಂತೇಳಿದರೆ, ಈಗ ಮೂಲಂಗಿ ಜಾಸ್ತಿ ಈ ಟೈಮಲ್ಲೆಲ್ಲ ಮೂಲಂಗಿ, ಮೂಲಂಗಿ ಸೊಪ್ಪು, ಪಾಲಕ್ ಸೊಪ್ಪು ಅಂಥದ್ದೆಲ್ಲ ಸಿ ತುಂಬ ಸಿಗ್ತದಲ್ಲ. ಅದಕ್ಕೆ ಒಂದು ಅಂದರೆ ಸ್ವಲ್ಪ ಪಾಲಕ್ ತಿನ್ನೋದು. ಚಳಿಗಾಲದಲ್ಲಿ ಮೂಲಂಗಿ ಜಾಸ್ತಿ ತಿನ್ನೋದ್ರಿಂದ ನಮ್ಮ ಡೈಜೆಷನ್ ಪ್ರಾ ಇದು ಉಂಟಲ್ಲ, ಅದು ಕರೆಕ್ಟಾಗಿ ಆಗ್ತದೆ, ಜೀರ್ಣಶಕ್ತಿ ಎಲ್ಲ ಜಾಸ್ತಿ ಆಗ್ತದೆ. ಆಮೇಲೆ ಇದರಿಂದ ನಮಗೆ ಎಸಿಡಿಟಿ ಪ್ರಾಬ್ಲಮ್ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಚಳಿಗಾಲದಲ್ಲಿ ಕೆಲವೊಬ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ತುಂಬ ಚಳಿ, ಇದು ಬಾಯಾರಿಕೆ ಆಗೋದಿಲ್ಲ ಅಂತೇಳಿ ಅಂದ್ಕೊಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಈ ತಪ್ಪನ್ನು ಮಾಡಬೇಡಿ. ಚಳಿಗಾಲದಲ್ಲಿ ಆದಷ್ಟು ನೀವು ನೀರು ಕುಡಿಲೇಬೇಕಾಗ್ತದೆ. ಬಾಯಾರಿಕೆ ಇಲ್ದಿದ್ರೂ ಸಹ ನಮಗೆ ಒಂದು ಒಂದು ದಿನಕ್ಕೆ ಎರಡರಿಂದ ಮೂರು ಲೀಟ್ರ್ ನೀರಾದರೂ ಕುಡಿಲೇಬೇಕು. ಚಳಿಗಾಲದಲ್ಲಿ ಹೊಟ್ಟೆ ತಂಪಾಗಿರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅಂದರೆ ನಮಗೆ ಬಾಯಾರಿಕೆ ಆಗದೆ ಇದ್ದರೂ ಸಹ ನಾವು ನೀರನ್ನು ಕುಡಿತಾ ಇರಬೇಕಾಗ್ತದೆ. ನಂತರ ಏನಾದರೂ ನೀವು ಜ್ವರದಲ್ಲಿ ಇದಾಗ್ತಾ ಇದ್ದೀರಾ ಅಂತ ಹೇಳಿದರೆ ಡೈಲಿ ಅದಕ್ಕೆ ನೀವು ಮಾತ್ರೆ ಎಲ್ಲ ತಗೊಳ್ಳೋಕ್ಕಿಂತ ಮೊದಲು ಸ್ವಲ್ಪ ಪುದೀನ ನೀರಲ್ಲಿ ಹಾಕಿ ಕುದಿ ತರಿಸ್ಕೊಳ್ಳಿ. ಆ ನೀರನ್ನು ಸ್ವಲ್ಪ ನೀವು ಕುಡಿತಾ ಬನ್ನಿ. ಇದರಿಂದ ನಿಮಗೆ ಜ್ವರ ಬೇಗ ಕಮ್ಮಿ ಆಗ್ತದೆ. ಟ್ಯಾಬ್ಲೆಟ್ ಜೊತೆಯಲ್ಲಿ ನೀವು ಇದನ್ನು ಮಾಡಬೇಕು, ಖಾಲಿ ಇದನ್ನು ಕುಡಿತಾ ಇರಬಾರ್ದು. ನೀವು ಡಾಕ್ಟರ್ ಹತ್ರ ಹೋಗಿ ಮೆಡಿಸಿನ್ ತಂದಿರ್ತೀರಲ್ವ, ಅದಕ್ಕೆ ಅದನ್ನು ತಗೊಳ್ಳೋಕ್ಕಿಂತ ಮೊದಲು ಸ್ವಲ್ಪ ನೀವು ಪುದೀನ ರಸ ಅಂದರೆ ಪುದೀನ ಸ್ವಲ್ಪ ಒಂದು ಲೋಟ ನೀರಲ್ಲಿ ಒಂದು ನಾಲ್ಕೈದು ಎಲೆ ಹಾಕಿ ಕುದಿ ತರಿಸ್ಕೊಳ್ಳಿ. ಆ ನೀರನ್ನು ನೀವು ಕುಡಿತಾ ಬನ್ನಿ. ನಾರ್ಮಲಾಗಿ ನಾವೀಗ ಬ್ರೆಡ್ ಪಕೋಡ ಮಾಡ್ಕೊಳ್ತೇವೆ ಅಥವಾ ಬಜ್ಜಿ, ಬೋಂಡ, ಈರುಳ್ಳಿ ಬಜ್ಜಿ ಅಂಥದ್ದೆಲ್ಲ ಮಾಡ್ಕೊಳ್ತೇವಲ್ವ, ಅದು ಕ್ರಿಸ್ಪಿಯಾಗಿ ಬರಬೇಕಂತೇಳಿದರೆ ನೀವು ಕಡಲೆ ಹಿಟ್ಟಿನ ಜೊತೆಯಲ್ಲಿ ರವೆ ಹಾಕಿ, ರವೆ ಬದಲಿಗೆ ನಿಮಗೆ ರವೆ ಬೇಡ ಅಂತೇಳಿದರೆ ಅದರ ಜೊತೆಲಿ ನೀವು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸಹ ಹಾಕಿ ನೀವು ಪಕೋಡಾನ ಮಾಡ್ಕೊಳ್ಬೋದು. ಅದು ಕ್ರಿಸ್ಪಿ ಜೊತೆಗೆ ಒಳಗಡೆ ಸ್ಮೂತ್ ಇರ್ತದೆ ಮತ್ತು ಮೇಲ್ಗಡೆಯಿಂದ ಒಂಥರ ಕ್ರಿಸ್ಪಿಯಾಗಿರ್ತದಲ್ಲ, ತಿನ್ನಲಿಕ್ಕೆ ಸಹ ತುಂಬ ರುಚಿಯಾಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಒಬ್ಬರು ಹೇಳ್ತಾ ಇರ್ತಾರೆ, ಈ ಕುಕ್ಕರಲ್ಲಿ ನಾವೀಗ ಬೇಳೆ ಬೇಯಿಸ್ಕೊಳ್ಳುವಾಗ ಹೊರಗಡೆ ಬರ್ತಾ ಇರ್ತದೆ, ಹೇಗೆ ಸರಿ ಮಾಡ್ಕೊಳ್ಳೋದು ಅಂತೇಳಿ. ಏನಿಲ್ಲ, ನೀವು ಬೇಳೆ ಸ್ವಲ್ಪ ಹೊತ್ತು ನೆನೆಸಿಟ್ಕೊಳ್ಳಿ. ಅದರ ನಂತರ ನೀವು ಡೈರೆಕ್ಟ್ ಕುಕ್ಕರಲ್ಲಿ ಹಾಕ್ತಿರಲ್ವ, ನೀರು ಯಾವಾಗಲೂ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಈಗ ನೀವು ಒಂದು ಲೋಟ ಬೇಳೆ ಹಾಕಿದರೆ ಅದಕ್ಕೊಂದು ನಾಲ್ಕೈದು ಲೋಟ ನೀರು ಆ ಥರ ಎಲ್ಲ ಹಾಕಲಿಕ್ಕೆ, ಒಂದಕ್ಕೆ ಎರಡರಿಂದ ಒಂದು ಎರಡೂವರೆ ಅಷ್ಟು ನೀವು ನೀರು ಹಾಕ್ಕೊಳ್ಳಿ. ಒಂದು ಕಾಲು ಭಾಗದಷ್ಟು ನೀರು ಬರಬೇಕು, ಅರ್ಧ ಅರ್ಧಕ್ಕಿಂತ ಜಾಸ್ತಿ ನೀವು ನೀರೆಲ್ಲ ಹಾಕಲಿಕ್ಕೆ ಹೋಗಬೇಡಿ ಬೇಳೆ ಎಲ್ಲ ಬೇಯಿಸ್ಕೊಳ್ಳುವಾಗ. ಆಮೇಲೆ ಅದರ ಒಳಗಡೆ ನೀವು ಒಂದು ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪ ಸ್ವಲ್ಪ ಅರಿಶಿನ ಹುಡಿ ಅಂಥದ್ದೆಲ್ಲ ಹಾಕಿ ನೀವು ಬೇಯಿಸ್ಕೊಳ್ಳಿ. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಒಂದಂತೂ ಹಾಕಲೇಬೇಕು. ಹಾಗೆ ಮಾಡೋದ್ರಿಂದ ಬೇಳೆ ಈಗ ಬೇಯಿಸ್ಕೊಂಡಾಗ ಅದರ ನೀರೆಲ್ಲ ಹೊರಗಡೆ ಬರೋದಿಲ್ಲ. ಖಂಡಿತ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇನ್ನೊಂದು ಅಂತ ಹೇಳಿದರೆ ಹಾಗಲಕಾಯಿ ತುಂಬ ಕಹಿ ಅಲ್ವಾ ತಿನ್ನಲಿಕ್ಕೆ. ನೀವು ಹಾಗಲಕಾಯಿದು ಪಲ್ಯ ಅಥವಾ ಫ್ರೈ ಏನೇ ಮಾಡ್ಕೊಳ್ಳದಿದ್ರೂ ಸಹ ಅದನ್ನು ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಅಥವಾ ಅರಿಶಿನ ಪುಡಿಯನ್ನು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಬಿಡಿ. ಅದು ಅದು ನೀರು ಬಿಡ್ತದಲ್ಲ, ನೀರು ಬಿಟ್ಟ ನಂತರ ಅದನ್ನು ಕೈಯಲ್ಲಿ ತೊಗೊಂಡು ಸ್ವಲ್ಪ ಕರೆಕ್ಟಾಗಿ ಹಿಂಡಿ ಹಿಂಡಿ ನಂತರ ಅದು ಕಹಿ ನೀರೆಲ್ಲ ಹೊರಟೋಗ್ತದೆ. ಒಬ್ಬರಿಗೆ ಕಹಿ ನೀರು ಇದ್ದರೆ ಆಗ್ಬೋದು ಅಂತ ಹೇಳ್ತಾರೆ, ತುಂಬ ಕಹಿ ಇದ್ದರೂ ಸಹ ತಿನ್ನಲಿಕ್ಕೆ ಆಗೋದಿಲ್ಲಲ್ಲ. ಹಾಗೆ ಸ್ವಲ್ಪ ಹಿಂಡಿ ಆ ನೀರು ಹೊರಟೋಗ್ತದೆ. ಅದರ ನಂತರ ನೀವು ಯಾವುದು ಡಿಶ್ ಬೇಕು ಅದನ್ನು ನೀವು ಮಾಡ್ಕೊಳ್ಬೋದು. ಸ್ವಲ್ಪ ಕೂಡ ಕಹಿ ಅಂಶ ಇರುವುದಿಲ್ಲ. ಆಮೇಲೆ ಅದು ಸಹ ನೀವು ಫ್ರೈ ಮಾಡ್ಕೊಳ್ಳಿದ್ರೆ ಸ್ವಲ್ಪ ಅಕ್ಕಿ ಹಿಟ್ಟಲ್ಲಿ ಅಥವಾ ರವೆಯಲ್ಲಿ ಸ್ವಲ್ಪ ಅದನ್ನು ಹಚ್ಚಿ ನೀವು ಮತ್ತೆ ಫ್ರೈ ಮಾಡ್ಕೊಳ್ಳಿ, ಸೂಪರಾಗಿರ್ತದೆ. ಈಗ ನಾವು ಡೈರೆಕ್ಟಾಗಿ ಕುಕ್ಕರಲ್ಲಿ ರೈಸ್ ಅಥವಾ ಪಲ್ಯ ಏನಾದರೂ ಒಂದು ಮಾಡ್ತಾ ಇರ್ತೇವಲ್ಲ, ಬೇಗ ಆಗಲಿ ಅಂತೇಳಿ. ಹಾಂ, ಇಲ್ಲ ಅಂತೇಳಿದರೆ ಕುಕ್ಕರಲ್ಲಿ ಪಾತ್ರೆ ಇಟ್ಟು ಸಹ ನಾವು ಕೆಲವೊಮ್ಮೆ ಫುಡ್ ಮಾಡ್ಕೊಳ್ಳುವಾಗ ಅದು ಕಪ್ಪಾಗ್ತದೆ ನೋಡಿ. ಕಪ್ಪಾದಾಗ ಕೆಲವೊಮ್ಮೆ ನಾವು ತಿಕ್ಕಿದ್ರೂ ಸಹ ಹೋಗೋದಿಲ್ಲ. ಅದಕ್ಕೊಂದು ಬೆಸ್ಟ್ ಐಡಿಯಾ ಅಂತೇಳಿದರೆ, ಈಗ ಕುಕ್ಕರಲ್ಲಿ ನಾವೆಲ್ಲ ಅಡುಗೆ ಎಲ್ಲ ಮಾಡಿ ತೆಗೆದ ನಂತರ ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿ ಬಿಸಿನೀರು ಹಾಕಿ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಕಟ್ ಮಾಡಿ ಹಾಕಿ, ಒಂದು ಒಂದು ನಿಂಬೆಹಣ್ಣು ಅಥವಾ ಅರ್ಧ ಸಾಕಾಗ್ತದೆ. ಜಾಸ್ತಿ ಆದರೆ ಒಂದು ಹಾಕಿ, ಇಲ್ಲಾಂತೇಳಿದರೆ ಅರ್ಧ ಹಾಕಿದರೆ ಸಾಕಾಗ್ತದೆ. ಅದರ ನಂತರ ಅದಕ್ಕೆ ಲಿಡ್ ಕ್ಲೋಸ್ ಮಾಡಿ, ವಿಸಿಲ್ ಹಾಗೆ ಇರಲಿ, ಲಿಡ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬಿಡಿ. ಹಾಗೇನೆ ಹತ್ತು ನಿಮಿಷದ ನಂತರ ನೀವು ಕುಕ್ಕರನ್ನು ಓಪನ್ ಮಾಡಿ, ಅಂದರೆ ಅದರ ವಿಸಿಲ್ದು ಏನಾದ್ರು ಬಿಸಿನೀರು ಹಾಕಿರ್ತೇವಲ್ಲ ಅದು ಸ್ವಲ್ಪ ಪ್ರೆಷರ್ ಇರ್ತದೆ ಅದರಲ್ಲಿ, ಅದನ್ನು ನೋಡಿ ನೀವು. ಅದರ ನಂತರ ನೀವು ಲಿಡ್ ಕ್ಲೋ ಓಪನ್ ಮಾಡಿ ನೋಡಿ, ಅದರಲ್ಲಿ ಸ್ವಲ್ಪ ಕೂಡ ಅದು ಕರಟಿದ್ದು ವಾಸನೆ ಅಂಥದ್ದೆಲ್ಲ ಇರುವುದಿಲ್ಲ, ಮತ್ತು ಕ್ಲೀನಾಗಿರ್ತದೆ. ಅದರ ನಂತರ ನೀವು ಲಿಕ್ವಿಡ್ ಅಂದರೆ ಸೋಪಿದು ಲಿಕ್ವಿಡು ಅಥವಾ ಸೋಪು ಯಾವುದು ನೀವು ಪಾತ್ರೆ ತೆಗ್ತೀರಾ ಅದೇ ಸೋಪನ್ನು ಹಾಕಿ ಕ್ಲೀನಾಗಿ ವಾಶ್ ಮಾಡಿ. ತುಂಬ ನೀಟಾಗಿ ಕ್ಲೀನಾಗಿರ್ತದೆ. ಖಂಡಿತ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ಈಗ ಇದು ಉಪ್ಪಿಟ್ಟು ರವೆ ಆಗಲಿ ಅಥವಾ ಏನೇ ಬೇರೆ ಇದು ಚಿರೋಟಿ ರವೆ ಅಂಥೆಲ್ಲ ತಂದರೆ ಒಮ್ಮೊಮ್ಮೆ ಹುಳ ಹಿಡಿತದೆ ಹೊರಗಡೆ ಇಟ್ಟಾಗ. ಒಂದೇ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಹೊರಗಡೆ ಇಡಬೇಕಂತೇಳಿದರೆ ಅದನ್ನು ಸ್ವಲ್ಪ ಹೊತ್ತು ಬಿಸಿ ಮಾಡಿ, ಒಂದು ಕಡಾಯಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡಿ ಬಿಸಿ ಮಾಡಿ ಆರಿದ ನಂತರ ಅದನ್ನು ನೀವೊಂದು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಏರ್ ಟೈಟ್ ಕಂಟೈನರಲ್ಲೇ ಹಾಕಿ ಇಟ್ಕೊಳ್ಬೇಕು, ಅಂದರೆ ಮುಚ್ಚಳ ಟೈಟಾಗಿರುವ ಡಬ್ಬಿಯಲ್ಲೇ ಇದನ್ನು ಹಾಕಿಟ್ಕೊಳ್ಬೇಕು. ಆಮೇಲೆ ಸಿಹಿಗೆಣಸು ಒಬ್ಬರಿಗೆ ತುಂಬ ಇಷ್ಟ ಅಲ್ವಾ, ಅದು ತಂದರೆ ಅಂದರೆ ತುಂಬ ದಿನ ನಮಗೆ ಇಡ್ಲಿಕ್ಕೆ ಆಗೋದಿಲ್ಲ, ಅದು ಒಳಗಡೆಯಿಂದ ಬೆಂಡ ಥರ ಆಗ್ತದಲ್ಲ. ಆದಷ್ಟು ಫ್ರೆಶ್ ಆಗಿರುವಾಗಲೇ ನೀವು ಅದನ್ನು ಬೇಯಿಸ್ಕೊಂಡು ತಿನ್ನಿ, ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ಹಾಗೆ ನೀವು ಅದನ್ನು ಬೇಯಿಸುವಾಗ ಅದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಬೇಯಿಸ್ಕೊಳ್ಳಿ.
ಅಂದರೆ ಬೆಂದು ಚೆನ್ನಾಗಿ ಬೆಂದು ಬರ್ತದೆ. ಅದಲ್ಲದೆ ಅದು ತಿನ್ನಲಿಕ್ಕೆ ಸಹ ತುಂಬ ಟೇಸ್ಟಿಯಾಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ನಿಮಗೆ ಜಾಸ್ತಿ ಎಣ್ಣೆ ಬೇಡ ಅಂದರೆ ಈಗ ಪಲ್ಯ ಎಲ್ಲ ಮಾಡ್ಕೊಳ್ಳುವಾಗ ಒಬ್ಬರಿಗೆ ಸ್ವಲ್ಪ ಜಾಸ್ತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾರೆ, ಒಬ್ಬರಿಗೆ ಎಣ್ಣೆನೇ ಬೇಡ. ಆಗ ನೀವೇನು ಮಾಡಿ ಅಂತೇಳಿದರೆ ತರಕಾರಿಯನ್ನು ಬೇಯಿಸ್ಕೊಳ್ಳಿ. ಬೇಯಿಸಿದ ನಂತರ ನೀವು ಸ್ವಲ್ಪ ಎಣ್ಣೆ ಹಾಕಿದರೂ ಸಾಕಾಗ್ತದೆ. ಆಗ ಸ್ವಲ್ಪ ಎಣ್ಣೆ ಒಗ್ಗರಣೆಗೆ ಹಾಕಿ ಮತ್ತು ತರಕಾರಿನ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಡೈರೆಕ್ಟಾಗಿ ಅಂತೇಳಿದರೆ ಬೇಯಿಸ್ಕೊಳ್ಳೋದಿಲ್ಲ, ನಾವು ಹಾಗೆಯೇ ಎಣ್ಣೆಯಲ್ಲೇ ಮಾಡ್ಕೊಳ್ಳೋದು ಅಂತೇಳಿದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ನಿಮಗೆ ಎಣ್ಣೆ ಜಾಸ್ತಿ ಬೇಡ ಅಂತೇಳಿದರೆ ಈ ಟಿಪ್ಸನ್ನು ನೀವು ಫಾಲೋ ಮಾಡ್ಬೋದು. ಈಗ ಮನೆಯಲ್ಲಿ ನಮಗೆ ಈಗ ಅಂದರೆ ಊಟದ ಟೈಮಲ್ಲಿ ಸಲಾಡ್ ಬೇಕಾಗ್ತದೆ. ಸಲಾಡ್ಗೆ ನಾವು ನೀರುಳ್ಳಿ ಆಗಲಿ, ಟೊಮೆಟೊ, ಆಮೇಲೆ ಸೌತೆಕಾಯಿ, ಬೀಟ್ರೂಟು, ಕ್ಯಾರೆಟು ಅದನ್ನೆಲ್ಲ ಕಟ್ ಮಾಡಿ ಇಡ್ತೇವೆ. ಅಥವಾ ಗೆಸ್ಟ್ ಮನೆಗೆ ಬಂದಾಗ ಸಹ ನಾವು ಅದನ್ನೆಲ್ಲ ತುಂಬ ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿ ಸರ್ವ್ ಮಾಡ್ತೇವಲ್ವ. ಆಗ ಅಂದರೆ ಒಮ್ಮೊಮ್ಮೆ ಜಾಸ್ತಿ ಆಗ್ತದೆ ಕಟ್ ಮಾಡಿದ್ದು. ಅದನ್ನು ತಗೊಂಡೋಗಿ ಡಸ್ಟ್ಬಿನ್ನಿಗೆ ಹಾಕಬೇಡಿ. ಒಂದು ನಿಮಗೆ ಐಡಿಯಾ ಕೊಡ್ತೇನೆ ನಾನು. ಅದನ್ನು ಡಸ್ಟ್ಬಿನ್ನಿಗೆ ಹಾಕೋ ಬದಲಿಗೆ ನೀವು ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಿ, ತರ್ತರಿಯಾಗಿ ಗ್ರೈಂಡ್ ಮಾಡ್ಬೋದು, ಇಲ್ಲ ನೈಸಾಗಿ ಪೇಸ್ಟ್ ಥರ ಸಹ ಮಾಡ್ಬೋದು. ಅದನ್ನು ಏನು ಮಾಡೋದು ಅಂದ್ಕೊಳ್ತೀರಾ? ಅದನ್ನು ನೀವು ಚಪಾತಿ ಮಾಡುವಾಗ ಚಪಾತಿ ಅಂದರೆ ಗೋಧಿ ಹಿಟ್ಟಲ್ಲಿ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಗರಂ ಮಸಾಲೆ ಪೌಡರು ಮತ್ತು ಕೊತ್ತಂಬರಿ ಸೊಪ್ಪು, ಅದನ್ನು ಜೀರಾ ಪೌಡರು ಅಂಥದ್ದೆಲ್ಲ ಹಾಕಿ ನೀವು ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ನೀವು ಪರೋಟ ಥರ ಮಾಡಿ ತಿನ್ಬೋದು. ಅದು ಅಂದರೆ ತರಕಾರಿ ಸಹ ವೇಸ್ಟ್ ಆಗೋದಿಲ್ಲ. ಮಕ್ಕಳು ಒಮ್ಮೊಮ್ಮೆ ಆ ತರಕಾರಿ ತಿನ್ನೋದಿಲ್ಲ ಅಂತ ಹೇಳಿದ್ರು ಸಹ ಈ ಥರ ಪರೋಟ ಥರ ಮಾಡಿ ಕೊಟ್ಟರೆ ಆರಾಮಲ್ಲಿ ತಿಂತಾರೆ. ಖಂಡಿತ ಟ್ರೈ ಮಾಡಿ ನೋಡಿ. ಈ ಟಿಪ್ಸ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇನ್ನೊಂದು ಟಿಪ್ಸ್ ಬಂದು, ಬೆಂಡೆಕಾಯಿ ನೀವು ಈಗ ಕಟ್ ಮಾಡ್ತೀರಲ್ವ, ಕಟ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ತೊಳೆದು ನಾವು ಅದನ್ನು ಒರೆಸಿ ಸ್ವಲ್ಪ ಡ್ರೈ ಇರುವಾಗಲೇ ಕಟ್ ಮಾಡ್ತೇವೆ. ಅಪ್ಪಿ ತಪ್ಪಿನೂ ನೀವು ಅದ ಅದಕ್ಕೆ ಸ್ವಲ್ಪ ಸು ಅಂದರೆ ನೀರಿನ ಅಂಶ ಇದ್ದರೂ ಸಹ ನೀವು ಕಟ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ಬೆಂಡೆಕಾಯಲ್ಲಿ ನೀರಿನ ಅಂಶ ಉಂಟಂತೇಳಿ ನೀವು ಕಟ್ ಮಾಡಿ ಎಲ್ಲ ಬೆಂಡೆಕಾಯಿಗೆ ಸಹ ಮಿಕ್ಸ್ ಮಾಡಿದರೆ ಅದು ಲೋಳೆ ತುಂಬ ಬಿಡ್ತದೆ. ಆದಷ್ಟು ನೀವು ಅದು ಒಣಗಿರುವಾಗಲೇ ಕಟ್ ಮಾಡಿ ಬೆಂಡೆಕಾಯಿ, ಆಗ ಲೋಳೆ ಬಿಡುವುದಿಲ್ಲ, ಡ್ರೈ ಆಗಿಯೇ ಇರ್ತದೆ. ಇನ್ನೊಂದು ಅಂತೇಳಿದರೆ, ನೀವು ಈಗ ಸಾಂಬಾರು ಮಾಡ್ಕೊಳ್ಳುವಾಗ, ನೀವಂತಲ್ಲ ನಾವು ಸಹ ಸಾಂಬಾರು ಮಾಡ್ಕೊಳ್ಳುವಾಗ ಹುಳಿ ನೀರನ್ನು ಹಾಕ್ತೇವೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಕೋಕಮ್ ಎಲ್ಲ ಇದ್ದರೆ ಅದನ್ನು ಜಾಸ್ತಿ ಯೂಸ್ ಮಾಡಿ, ಅದು ಹೆಲ್ತಿಗೆ ಸಹ ಒಳ್ಳೆಯದು, ಪಿತ್ತ ಎಲ್ಲ ಆಗೋದಿಲ್ಲ ಅದರಲ್ಲಿ. ಅದನ್ನು ಯೂಸ್ ಮಾಡಿ. ಹುಳಿ ಬದಲಿಗೆ ಕೋಕಮನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ನೀವು ದಾಲ್ ತೋವೆ ಅಂಥದ್ದೆಲ್ಲ ಅಂದರೆ ಬೇಳೆ ಸಾರು ಅದೆಲ್ಲ ಮಾಡ್ಕೊಳ್ಳುವಾಗ ನಾವೀಗ ಒಗ್ಗರಣೆ ಕೊಡ್ತೇವಲ್ವ, ಸಾಸಿವೆ ಒಗ್ಗರಣೆ ಕೊಡ್ತೇವೆ, ಇಲ್ಲ ಅಂತೇಳಿದರೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೇವೆ, ಇಲ್ಲ ಹಿಂಗೆ ಹಿಂಗಿದು ಒಗ್ಗರಣೆ ಸಹ ನಾವು ಕೊಡ್ತೇವೆ. ಅದೇ ನೀವು ಈಗ ಬೆಳ್ಳುಳ್ಳಿಯನ್ನು ನೀವು ಜಜ್ಜಿ ನೀವು ಹಾಕ್ತಿರಲ್ಲ, ಅದ್ರ ಜೊತೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಕಾಳನ್ನು ಸಹ ಜಜ್ಜಿ ನೀವು ಒಗ್ಗರಣೆಗೆ ಹಾಕಿ ಅದರ ನಂತರ ನೀವು ಬೇಳೆ ಸಾರಿಗೆ ಮಿಕ್ಸ್ ಮಾಡಿ, ಆಗ ಅದರದ್ದು ಟೇಸ್ಟು ಇನ್ನೂ ಸಹ ಜಾಸ್ತಿ ಆಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದು ಸಹ cooking tips ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ.
ಒಂದು ಪರೋಟದೊಂದು ನಿಮಗೆ ಟಿಪ್ಸ್ ಹೇಳ್ತೇನೆ ನೋಡಿ. ಈಗ ಖಾಲಿ ಚಪಾತಿ ಮಾಡೋ ಬದಲಿಗೆ ನೀವು ಆಲೂಗಡ್ಡೆಯನ್ನು ಬೇಯಿಸಿ ಅದರಲ್ಲಿ ತುರಿದು ನೀವು ಆ್ಯಡ್ ಮಾಡಿ. ಅದಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರು, ಅರಿಶಿನ ಪುಡಿ, ಕೊತ್ತಂಬರಿ ಪುಡಿ ಅಥವಾ ಜೀರಿಗೆ ಪುಡಿ, ಚೂರು ಗರಂ ಮಸಾಲೆ ಪೌಡರು ಮತ್ತು ಆಮ್ಚೂರು ಪೌಡರ್ ಇದ್ದರೆ ಆಮ್ಚೂರು ಪೌಡರ್ ಸ್ವಲ್ಪ ಹಾಕಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಹಾಕಿ ನೀವು ಮಿಕ್ಸ್ ಮಾಡಿ ಚಪಾತಿ ಮಾಡಿದರೆ ಇನ್ನೂ ಸಹ ಟೇಸ್ಟಾಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದಂತೂ ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ನಿಮಗೆ ಖಾಲಿ ಇದು ಉಪ್ಪಿನಕಾಯಿ ರಸ ಇದ್ದರೆ ಸಹ ಸಾಕು ಇದು ತಿನ್ನಲಿಕ್ಕೆ. ಇದು ಸಹ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಒಬ್ಬೊಬ್ಬರು ಈಗ ಸೊಪ್ಪಿನ ಪಲ್ಯ ಎಲ್ಲ ಮಾಡ್ತಾರಲ್ಲ, ಈಗ ನೀರುಳ್ಳಿ ಒಗ್ಗರಣೆ ಹಾಕಿ ಮಾಡ್ತಾರೆ, ಇಲ್ಲ ಅಂತೇಳಿದರೆ ಖಾಲಿ ಸೊಪ್ಪಿನ ಜೊತೆಯಲ್ಲಿ ನೀರುಳ್ಳಿ ಹಾಕಿ ಬೇಯಿಸಿ ಹಾಗೆಯೇ ಪಲ್ಯ ಮಾಡ್ತಾರೆ. ಅಂದರೆ ನೀವು ಈಗ ಪಲ್ಯ ಮಾಡ್ತಿರಲ್ಲ, ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾ ಮಿಕ್ಸ್ ಮಾಡಿ ಪಲ್ಯಕ್ಕೆ, ಆಗ ಇನ್ನೂ ಸಹ ಟೇಸ್ಟ್ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಸೊಪ್ಪಿನ ಪಲ್ಯ ಆದಷ್ಟು ಜಾಸ್ತಿ ತಿನ್ನಬೇಕು ನಾವು, ಅದು ತುಂಬ ಹೆಲ್ತಿಗೆ ಸಹ ಒಳ್ಳೆಯದು. ಮತ್ತು ಅಂತೇಳಿದರೆ ಈಗ ಹಸಿ ತೆಂಗಿನಕಾಯಿ ತಿನ್ನೋದ್ರಿಂದ ನಮ್ಮ ಮೆದುಳಿಗೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ಅದರಲ್ಲಿ ಚಳಿಗಾಲದಲ್ಲಿ ಸ್ವಲ್ಪ ತೆಂಗಿನಕಾಯಿ ತಿನ್ನೋದು ಒಳ್ಳೆಯದು. ತೆಂಗಿನ ಎಣ್ಣೆ ಸಹ ಹೆಲ್ತಿಗೆ ಒಳ್ಳೆಯದಲ್ವ. ಈಗ ತೆಂಗಿನಕಾಯಿ ತಿನ್ನೋದ್ರಿಂದ ಸಹ ಏನು ಇದಿಲ್ಲ. ಮತ್ತು ಊಟದ ಟೈಮಲ್ಲಿ ನೀವು ಜಾಸ್ತಿಯಾಗಿ ಅಂದರೆ ಹಸಿ ಈರುಳ್ಳಿಯನ್ನು ಸ್ವಲ್ಪ ಸಲಾಡ್ ಟೈಪಲ್ಲಿ ನೀವು ತಗೊಳ್ಳೋದು ಒಳ್ಳೆಯದು. ಮಧ್ಯಾಹ್ನ ಟೈಮಲ್ಲಿ ಮಾತ್ರ ಹಸಿ ಈರುಳ್ಳಿ ತಿನ್ನಿ, ಒಂದು ಅರ್ಧ ಸಲಾಡಲ್ಲೆಲ್ಲ ಮಿಕ್ಸ್ ಮಾಡ್ತಿರಲ್ಲ, ಆದಷ್ಟು ನೀವು ಮಧ್ಯಾಹ್ನ ಟೈಮಲ್ಲಿ ತಿನ್ನಿ. ರಾತ್ರಿ ಟೈಮಲ್ಲಿ ನೀರುಳ್ಳಿಯನ್ನು ತಿನ್ನಲಿಕ್ಕೆ ಹೋಗಬೇಡಿ, ಅದು ಡೈಜೆಷನ್ ಇದು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಹಾಗೆಯೇ ಯಾರಾದರೂ ನೀವು ಮೂರು ಹೊತ್ತು ಸಹ ಅನ್ನ ತಿನ್ನೋರಿದ್ದರೆ, ಅಂದರೆ ಈಗ ಒಂದು ನಲವತ್ತು ವರ್ಷ ಆದ ನಂತರ ಮೂರು ಹೊತ್ತು ಅನ್ನ ತಿನ್ನೋದಿದ್ದರೆ ಒಂದು ಟೈಮ್ ನೀವು ಅದಂದರೆ ರಾತ್ರಿ ಟೈಮಲ್ಲಿ ಅನ್ನ ತಿನ್ನೋದನ್ನು ಕಮ್ಮಿ ಮಾಡ್ತಾ ಬನ್ನಿ. ಅದರ ಬದಲಿಗೆ ಸ್ವಲ್ಪ ರಾಗಿ ದೋಸೆ ಅಂಥದ್ದೆಲ್ಲ ನೀವು ತಿನ್ನೋದ್ರಿಂದ ಹೆಲ್ತ್ ಸಹ ನಮ್ಮದು ಗ್ರೋತ್ ಒಳ್ಳೆಯದಾಗ್ತದೆ. ಅಂದರೆ ನಲವತ್ತು ವರ್ಷದ ನಂತರ, ನಲವತ್ತು ವರ್ಷ ಅಂತಲ್ಲ, ಮೂವತ್ತೈದು ವರ್ಷದ ನಂತರ ನಾವು ನಮ್ಮ ಆರೋಗ್ಯದ ಕಡೆ ನಾವು ಸ್ವಲ್ಪ ಜಾಸ್ತಿ ಗಮನ ಕೊಡಬೇಕಾಗ್ತದೆ. ಅದರಲ್ಲೂ ನಾವು ಹೆಂಗಸರು ಜಾಸ್ತಿ ಅದು ಅದರ ಬಗ್ಗೆ ಗಮನ ಕೊಡಬೇಕಾಗ್ತದೆ. ಕ್ಯಾಬೇಜ್ ಕ್ಯಾಬೇಜ್ ಅಂದರೆ ಎಲೆಕೋಸು ಉಂಟಲ್ಲ, ಅದರಲ್ಲಿ ಸಹ ಸ್ವಲ್ಪ ಸಣ್ಣದು ಹುಳ ಇರ್ತದೆ, ಗೊತ್ತಾಗೋದಿಲ್ಲ ಒಮ್ಮೊಮ್ಮೆ. ನಾವೆಂತ ಮಾಡ್ತೇವೆ ಅಂತೇಳಿದರೆ ಹಾಗೆಯೇ ಕಟ್ ಮಾಡ್ತೇವೆ, ತೊಳಿತೇವೆ, ಹಾಕ್ತೇವೆ. ಅದರ ಬದಲಿಗೆ ನೀವು ಕಟ್ ಮಾಡಿ ಸ್ವಲ್ಪ ನೀರಲ್ಲಿ ಉಪ್ಪು, ಸ್ವಲ್ಪ ಅರಿಶಿಣ ಹಾಕಿ, ಈಗ ನಾವು ಕಾಲಿಫ್ಲವರ್ ಹೂಕೋಸು ಉಂಟಲ್ಲ, ಅದನ್ನು ನಾವು ಹೇಗೆ ಮಾಡ್ತೇವೆ ಹಾಗೆಯೇ ಇದನ್ನು ಸಹ ಸ್ವಲ್ಪ ಹೊತ್ತು ಬಿಸಿನೀರಲ್ಲಿ ಹಾಕಿ ಅಥವಾ ತಣ್ಣೀರಲ್ಲೇ ಉಪ್ಪು ಮತ್ತು ಇದನ್ನು ಹಾಕಿ ಅದರನ್ನು ಅದರಲ್ಲಿ ಕ್ಯಾಬೇಜನ್ನು ನೀವು ಕಟ್ ಮಾಡಿದ್ದನ್ನು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಅದರ ನಂತರ ನೀವು ಪಲ್ಯನ ಮಾಡಿ. ಏನಾದರೂ ಒಂದು ಸಣ್ಣ ಸಣ್ಣ ಹುಳ ಇದ್ದರೂ ಸಹ ಸತ್ತೋಗ್ತದೆ. ಹಾಗಾಗಿ ಒಮ್ಮೊಮ್ಮೆ ಗೊತ್ತಾಗೋದಿಲ್ಲ ನಮಗೆ ಅದರಲ್ಲೆಲ್ಲ ಹುಳ ಇದ್ದರೆ ಕ್ಯಾಬೇಜಲ್ಲಿ. ಈಗ ಹೂಕೋಸಲ್ಲಾದರೂ ಕ್ಲೀನ್ ಮಾಡುವಾಗ ಗೊತ್ತಾಗ್ತದೆ, ಈ ಕ್ಯಾಬೇಜಲ್ಲಿ ಗೊತ್ತಾಗೋದಿಲ್ಲ. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ ಇದೇ ಥರ, ಆಗ ನಿಮಗೆ ಗೊತ್ತಾಗ್ತದೆ. ಇದೊಂದು ಎಲ್ಲರ ಮನೆಯದು ಪ್ರಾಬ್ಲಮ್ ಅಲ್ವಾ, ಈ ಸಿಂಕ್ ಇಂದ ಇದು ಡ್ರೈನೇಜ್ ಇದು ಸ್ಮೆಲ್ಲೆಲ್ಲ ಬರ್ತದೆ, ಒಮ್ಮೊಮ್ಮೆ ನೀರೆಲ್ಲ ಕಟ್ತದೆ. ಮತ್ತು ತುಂಬ ಮನೆಯಲ್ಲಿ ಗೆಸ್ಟೆಲ್ಲ ಇರುವಾಗಂತೂ ತುಂಬ ನಾವು ಪಾತ್ರೆ ತೊಳಿತೇವೆ, ಆಗಂತೂ ತುಂಬಾ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೊಂದು ಮನೇಲಿರುವಂಥದ್ದೇ ಒಂದು ವಸ್ತುವನ್ನು ಉಪಯೋಗಿಸ್ಕೊಂಡು ನಾವು ಹೇಗೆ ಆ ಸಿಂಕನ್ನು ಕ್ಲೀನ್ ಮಾಡಿ ಇಟ್ಕೊಳ್ಬೋದು, ಸ್ಮೆಲ್ಲನ್ನು ಹೇಗೆ ಕಮ್ಮಿ ಮಾಡ್ಕೊಳ್ಬೋದು ಅಂತೇಳಿ.
ಅಂದರೆ ಕೆಲವೊಮ್ಮೆ ಅದು ಕ್ಲೀನ್ ಆಗಿರ್ತದೆ, ಕ್ಲೀನ್ ಆಗಿದ್ದರೂ ಸಹ ಸ್ಮೆಲ್ ಬರ್ತಾ ಇರ್ತದೆ, ಅದು ನೀವು ನೋಡಿರ್ಬೋದು. ನಮ್ಮ ಮನೆಯಲ್ಲಿರುವಂಥದ್ದೇ ವಸ್ತುವನ್ನು ಉಪಯೋಗಿಸ್ಕೊಂಡು ನಾವು ಸಿಂಕನ್ನು ಹೇಗೆ ಕ್ಲೀನ್ ಮಾಡೋದು ಅಂತೇಳಿ. ಈಗ ನಿಂಬೆಹಣ್ಣು, ಉಪ್ಪು ಎಲ್ಲರ ಮನೇಲಿ ಸಹ ಇರ್ತದೆ. ನಿಂಬೆಹಣ್ಣಿದ್ದರೆ ಅದನ್ನು ಅರ್ಧ ಕಟ್ ಮಾಡ್ಕೊಳ್ಳಿ, ಅರ್ಧ ಭಾಗ ಇರ್ತದಲ್ಲ ಅದರ ಮೇಲೆ ಪುಡಿ ಉಪ್ಪನ್ನು ಹಾಕಿ, ಪುಡಿ ಉಪ್ಪನ್ನು ಸ್ವಲ್ಪ ಜಾಸ್ತಿ ಹಾಕಿ ಅದ್ರ ಮೇಲೆ. ಅದರ ನಂತರ ನೀವು ಆ ನಿಂಬೆಹಣ್ಣಿನ ಪೀಸು ಮತ್ತು ಉಪ್ಪು ಸಮೇತ ನೀವು ಸಿಂಕನ್ನು ಕ್ಲೀನಾಗಿ ತಿಕ್ಕಿ. ಈ ನಿಂಬೆಹಣ್ಣಿನ ರಸ ಮತ್ತು ಉಪ್ಪಿನ ಜೊತೆಯಲ್ಲಿ ಆ ಸಿಂಕ್ ಸಹ ಕ್ಲೀನ್ ಆಗ್ತದೆ. ಸಿಂಕ್ ಕ್ಲೀನ್ ಆಗೋದಲ್ಲದೆ ಅದರ ನಿಂಬೆಹಣ್ಣಲ್ಲಿ ಒಂದು ಇದು ಆಮ್ಲೀಯ ಒಂದು ಇದಿರ್ತದಲ್ಲ, ಆಮ್ಲ ಅಂತೇಳಿದರೆ ಹುಳಿಯ ಅಂಶ ಎಲ್ಲ ಇರ್ತದೆ ನೋಡಿ, ಮತ್ತು ಉಪ್ಪು ಒರಟು ಅದೆರಡೂ ಸಹ ಮಿಕ್ಸ್ ಆಗಿ ಈ ಜಿಡ್ಡು ಥರ ಅಂದ ಅಥವಾ ಕಲೆಗಳಿದ್ದರೂ ಸಹ ಮತ್ತು ವಾಸನೆ ಇದ್ದರೂ ಸಹ ಹೊರಟೋಗ್ತದೆ. ಮತ್ತು ಅದರ ಜೊತೆಯಲ್ಲಿ ಸಿಂಕ್ ಸಹ ತುಂಬ ಕ್ಲೀನಾಗಿ ಕಾಣ್ತದೆ, ನೀಟಾಗಿ ಕಾಣ್ತದೆ. ಖಂಡಿತ ಮಾಡಿ ನೋಡಿ, ಈ ಟಿಪ್ಸ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇನ್ನೊಂದು ಬಂದು, ಈಗ ಅಡುಗೆ ಎಲ್ಲ ಆಗಿ ನಮ್ಮದು ಊಟ ಆಗಿ ರಾತ್ರಿ ನಾವು ಮಲಗೋ ಟೈಮಲ್ಲಿ ಸಿಂಕೆಲ್ಲ ನಾವು ಕ್ಲೀನ್ ಮಾಡ್ತೇವಲ್ವ, ಆ ಟೈಮಲ್ಲಿ ನೀವು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಬಿಸಿ ನೀರನ್ನು ಮಾಡಿ ಆ ಸಿಂಕ್ ಒಳಗಡೆ ನೀವು ಸುರೀರಿ. ಅದರಿಂದ ಸಹ ಏನಾದರೂ ಪಾಚಿ ಕಟ್ಟಿದಿದ್ರೂ ಸಹ ಹೊರಟೋಗ್ತದೆ. ಖಂಡಿತ ಇದನ್ನು ನೀವು ವಾರಕ್ಕೊಂದು ಎರಡು ಸಲ ಆದರೂ ಮಾಡಿ. ಈ ಥರ ಎರಡು ಸಲ ಆದರೂ ಮಾಡಿದಾಗ ಆ ಪೈಪಲ್ಲಿ ಏನಾದರೂ ಒಂದು ಜಿಡ್ಡಿನ ಅಂಶ ಇದ್ದರೂ ಸಹ, ಕಸ ಕಟ್ಟಿದ್ರೂ ಸಹ ಹೊರಟೋಗ್ತದೆ. ಮತ್ತು ಏನಾದರೂ ವಾಸನೆ ಬರೋದಿದ್ರೂ ಸಹ ಸ್ಟಾಪ್ ಆಗ್ತದೆ. ಈ ಟಿಪ್ಸ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇನ್ನೊಂದು ಬಂದು ಅಡುಗೆ ಸೋಡಾ ಮತ್ತು ವಿನೆಗರ್. ಅಡುಗೆ ಸೋಡಾ ಸಹ ಎಲ್ಲರ ಮನೇಲಿ ಇರ್ತದೆ, ವಿನೆಗರ್ ಸಹ ಇರ್ತದೆ. ಈ ಎರಡನ್ನು ಸಹ ನೀವು ಇದು ಸಿಂಕ್ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ನಮ್ಮ ಬಾತ್ರೂಮ್ ಸಿಂಕ್ ಆಗಲಿ, ಕಿಚನಿದು ಸಿಂಕ್ ಆಗಲಿ, ಅಥವಾ ನಾವೀಗ ಗೆಸ್ಟ್ರಿಗೆ ಅಂತೇಳಿ ಸಪ್ರೇಟಾಗಿ ಒಂದು ಸಿಂಕ್ ಇಡ್ತೇವೆ, ಅದು ಕೈ ತೊಳಿಲಿಕ್ಕೆ, ಅದರಲ್ಲಿ ಸಹ ನೀವು ಈ ಥರ ಒಂದು ಮಾಡ್ಕೊಳ್ಬೋದು. ಇದಂತೂ ತುಂಬ ಒಂದು ಪವರ್ಫುಲ್ ಆದಂಥ ಒಂದು ರೆಮಿಡಿ ಅಂತಲೇ ಹೇಳ್ತೇನೆ ನಾನು. ಲೈಟಾಗಿ ನೀವು ಒಮ್ಮೆ ಸಿಂಕ್ ಅದನ್ನೆಲ್ಲ ನೀವು ಕ್ಲೀನ್ ಮಾಡ್ತೀರಲ್ವ, ಕ್ಲೀನ್ ಮಾಡಿದ ನಂತರ ಅದಕ್ಕೆ ನೀವು ಒಂದು ಅರ್ಧ ಕಪ್ಪಷ್ಟು ಅಡುಗೆ ಸೋಡಾ, ಕುಕ್ಕಿಂಗ್ ಸೋಡಾ ಉಂಟಲ್ಲ ಅದು, ಅದನ್ನು ಹಾಕಿ ಅದರ ನಂತರ ಅದಕ್ಕೆ ಸ್ವಲ್ಪ ವಿನೆಗರನ್ನು ಸುರಿರಿ. ಆ ಸೋಡಾದ ಮೇಲೆ ವಿನೆಗರನ್ನು ಸುರಿರಿ. ಕೂಡಲೇ ವಾಶ್ ಮಾಡಲಿಕ್ಕೆ ಹೋಗಬಾರ್ದು. ವಿನೆಗರ್ ಹಾಕಿದ ನಂತರ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೀವು ಹಾಗೆಯೇ ಬಿಡಬೇಕು ಅದನ್ನು. ಹಾಗೆ ಬಿಟ್ಟು ಅದರ ನಂತರ ನೀವು ಒಂದು ಇಪ್ಪತ್ತು ನಿಮಿಷ ನಂತರ ಬಿಸಿ ನೀರನ್ನು ಅದರ ಮೇಲೆ ಸುರಿಬೇಕು. ಹಾಗೆ ಮಾಡೋದ್ರಿಂದ ಪೈಪಲ್ಲಿ ಆಗಲಿ ಅಥವಾ ಡ್ರೈನೇಜ್, ಅದೇ ಡ್ರೈನೇಜಲ್ಲಿ ಏನಾದರೂ ಈಗ ನಾವು ಹಾಕಿದ್ದನ್ನು ಫುಡ್ಡು ಏನಾದರೂ ಅಥವಾ ಎಣ್ಣೆ ಜಿಡ್ಡು ಅಂಥದ್ದೆಲ್ಲ ಇದ್ದರೂ ಸಹ ಹೊರಟೋಗ್ತದೆ. ಮತ್ತು ಸ್ವಲ್ಪ ಕೂಡ ವಾಸನೆ ಬರೋದಿಲ್ಲ, ಡ್ರೈನೇಜ್ ಕಟ್ಕೊಳ್ಳೋದಿಲ್ಲ. ಹೀಗೆ ಮಾಡೋದ್ರಿಂದ ಖಂಡಿತ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಅಂದರೆ ಈ ಥರ ನಾವೊಂದು ಸಿಂಕನ್ನು ಕ್ಲೀನ್ ಮಾಡ್ತಾ ಇರೋದ್ರಿಂದ ಸಿಂಕಿಂದ ಯಾವುದೇ ಥರದ ಒಂದು ಕೆಟ್ಟ ವಾಸನೆ ಬರೋದಿಲ್ಲ. ಮತ್ತು ಸಿಂಕ್ ಯಾವಾಗಲೂ ಒಂದು ಕ್ಲೀನಾಗಿ ಇರ್ತದೆ. ಮತ್ತು ಯಾವುದೇ ಥರದ ಒಂದು ಬ್ಯಾಕ್ಟೀರಿಯಾ ಆಗಲಿ ಅಥವಾ ಹುಳ ಆಗಲಿ, ಒಮ್ಮೊಮ್ಮೆ ಹುಳ ಎಲ್ಲ ಬರ್ತದೆ ಅದರಲ್ಲಿ, ಅದು ಸಹ ಬರೋದಿಲ್ಲ. ಮತ್ತು ನಮ್ಮ ಕಿಚನ್ ಸಹ ಕ್ಲೀನಾಗಿರ್ತದೆ. ಕಿಚನ್ ಸಹ ಜಾಸ್ತಿ ದುಡ್ಡು ಕೊಟ್ಟು ನಾವು ಈಗ ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ, ಸಿಂಕೆಲ್ಲ ಕ್ಲೀನ್ ಮಾಡಲಿಕ್ಕೆ ಜಾಸ್ತಿ ದುಡ್ಡು ಕೊಟ್ಟು ಎಲ್ಲ ತರೋ ಬದಲಿಗೆ ಈ ಥರ ಮನೆಯಲ್ಲಿರುವಂಥದ್ದನ್ನೇ ನಾವು ವಸ್ತುಗಳನ್ನು ಬಳಸ್ಕೊಂಡು ಸಿಂಕನ್ನು ಕ್ಲೀನ್ ಮಾಡಿ ಇಟ್ಕೊಳ್ಬೋದು.
ಫ್ರೆಂಡ್ಸ್, ಇಷ್ಟೊತ್ತು ನಿಮ್ಮ ಜೊತೆಲಿ ನಾನು health tips, cooking tips, cleaning tips ಮತ್ತು ಸಿಂಕ್ ಯಾವ ಥರ ಕ್ಲೀನಾಗಿ ಇಟ್ಕೊಳ್ಬೇಕು ಮತ್ತು ಯಾವ ಥರ ಫುಡ್ಡನ್ನು ತೊಗೊಳ್ಬೇಕು ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ವಿಡಿಯೋ ಹೇಗೆ ಅನ್ನಿಸ್ತಂತಲ್ಲಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.